ಹೇಳುವುದನ್ನು ಕೇಳಿದರೆ ಅವರು ಬಹಳ ಒಳ್ಳೆಯವರಿರಬಹುದು ಅನಿಸುತ್ತದೆ. ಅವರು ನಿಮ್ಮ ಸ್ನೇಹಿತೆಯೇ?
ಹೌದು, ನಿನ್ನ ಹಾಗೆ ಅವಳು ನನಗೆ ಹೊಸ ಸ್ನೇಹಿತೆ. ಆದರೆ ಗಿರಿಜೆಯ ಬಳಿ ನಾನು ಮಾತನಾಡಿದರೆ ಅಮ್ಮನಿಗೆ ಇಷ್ಟವಾಗುವುದಿಲ್ಲ.
ಹೌದೇ? ಅದೇಕೆ? ಯಾರಾದರೂ ನಮಗೆ ಇಷ್ಟವಾಗದ ಕೆಲಸ ಮಾಡಿದರೆ, ನಮಗೆ ನೋವಾಗುವಂತೆ ನಡೆದುಕೊಂಡರೆ ಕೋಪ ಬರುತ್ತದೆ. ಅಮ್ಮನಿಗೆ ಅವರು ಏನಾದರೂ ನೋವು ಕೊಟ್ಟಿರಬಹುದೇ?
ನನಗೇನೋ ಹಾಗನಿಸುವುದಿಲ್ಲ. ಆದರೆ ಅಮ್ಮನಿಗೆ ಅವಳು ಸಹಾಯವನ್ನೇ ಮಾಡಿದ್ದಾಳಲ್ಲ, ನನ್ನನ್ನು ಕಾಪಾಡಿದ್ದಾಳೆ.
ನಿನಗೆ ಅವರು ಇಷ್ಟವಾದರೆ?
ಹೌದು, ಎಷ್ಟು ಪ್ರೀತಿಯಿಂದ ಮಾತನಾಡುತ್ತಾಳೆ ಗೊತ್ತೇ? ಅವಳ ಮನೆಗೂ ಕರೆದುಕೊಂಡು ಹೋಗುತ್ತೇನೆ ಎಂದಿದ್ದಳು. ಆದರೆ ಅಷ್ಟರಲ್ಲಿ ಅಮ್ಮ ಬಂದು ಬಿಟ್ಟರು.
ಹೊಸ ಅಧ್ಯಾಯ ಶುರು ಆಯಿತು.
ಹಾಗೆಂದರೆ?
ಏನಿಲ್ಲ.